ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ HTML basics practical class 4 ಇದರಲ್ಲಿ how to use bold, italic and underline tags in HTML coding. HTML ಕೋಡಿಂಗ್ದಲ್ಲಿ ನಾವು ಬೋಲ್ಡ್, ಇಟಾಲಿಕ್ ಮತ್ತು ಅಂಡರ್ಲೈನ್ ಟ್ಯಾಗ್ಗಳನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಒಂದು ಪ್ರಾಕ್ಟಿಕಲಾಗಿ ಆ ಕ್ಲಾಸಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಇವತ್ತಿನ ಕ್ಲಾಸದ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class HTML basics practical class 5. So ಇದರಲ್ಲಿ ನಾನು how to apply font face in HTML coding, HTML ಕೋಡಿಂಗ್ದಲ್ಲಿ font face ಟ್ಯಾಗನ್ನು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೊಳ್ಳೋದು ಅಂದರೆ ಯಾವ ರೀತಿಯಾಗಿ ನಾವು ಬರೆದಂಥ ಮೆಸೇಜ್ಗೆ ಫಾಂಟ್ ಫೇಸ್ ಅಂದರೆ ಡಿಫ್ರೆಂಟ್ ಆದಂಥ ಒಂದು ಫಾಂಟ್ ಸ್ಟೈಲನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಒಂದು ಕ್ಲಾಸಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ನಾನು ನೋಟ್ಪ್ಯಾಡನ್ನು ಓಪನ್ ಮಾಡ್ಕೋತೀನಿ. ನೋಟ್ಪ್ಯಾಡನ್ನು ಓಪನ್ ಮಾಡಿದ ನಂತರ ಇಲ್ಲಿ ಕೋಡಿಂಗನ್ನು ಟೈಪ್ ಮಾಡ್ಕೊಳ್ಳೋಣ. ಓಕೆ, ಸೊ ಇವಾಗ HTML head, HTML head title ಕೊಡಬೇಕು. ಓಕೆ, ಟೈಟಲ್ದಲ್ಲಿ ನಾನು ಫಾಂಟ್ ಫೇಸ್ ಅಂತೇಳಿ ಕೊಡ್ತೀನಿ. Okay, font face title close ಮಾಡ್ಕೋದು. Okay, title close ಮಾಡಿದ ನಂತರ ಇಲ್ಲಿ ಹೆಡ್ ಕ್ಲೋಸ್ ಮಾಡ್ಕೋಬೇಕು. ಓಕೆ, ಹೆಡ್ ಕ್ಲೋಸ್ ಮಾಡಿದ ನಂತರ ಇಲ್ಲಿ ಎಂಟರ್, ಇಲ್ಲಿ ಬಾಡಿ ಟ್ಯಾಗನ್ನು ಹಾಕಬೇಕಾಗ್ತದೆ, ಬಾಡಿ ಟ್ಯಾಗ್. ಆಮೇಲೆ ಇಲ್ಲಿ ಫಾಂಟ್ ಫೇಸ್ ಟ್ಯಾಗನ್ನು ಉಪಯೋಗ ಮಾಡ್ಕೊಳ್ಳೋಣ. Okay, font face equal to double ಕೊಟೇಶನ್ದಲ್ಲಿ ನಾವು ಫಾಂಟ್ ಫೇಸನ್ನು ಹಾಕಬೇಕಾಗ್ತದೆ. ಸೊ ಇಲ್ಲಿ ಡಬಲ್ ಕೊಟೇಶನ್ ಹಾಕ್ತೀನಿ. ಆಮೇಲೆ ಒನ್ ಬೈ ಒನ್ ನಾವು ಇಲ್ಲಿ ಫಾಂಟ್ ಫೇಸನ್ನು ಅಪ್ಲೈ ಮಾಡ್ಕೊಂಡು ಮೊದಲು ಮೆಸೇಜನ್ನು ಟೈಪ್ ಮಾಡ್ಕೊಳ್ಳೋಣ. Okay, welcome to HTML coding. Okay, welcome to HTML coding. So ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಪಿ ಅಂದರೆ ಪ್ಯಾರಾಗ್ರಾಫ್ ಮಾಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಮತ್ತೆ ಇಲ್ಲಿ font face, okay, font face ಇಲ್ಲಿ ಸ್ಪೇಸ್ ಬಿಡಬೇಕಾಗ್ತದೆ. ಫಾಂಟ್ ಟೈಪ್ ಮಾಡಿದ ನಂತರ ಒಂದು ಸ್ಪೇಸ್ ಕೊಟ್ಟು ಆಮೇಲೆ ಮತ್ತೆ ಫೇಸ್ ಹಾಕಬೇಕು. ಫಾಂಟ್ ಫೇಸ್ ಈಕ್ವಲ್ ಟು ಇಲ್ಲಿ ಡಬಲ್ ಕೊಟೇಶನ್, ಶಿಫ್ಟ್ ಪ್ರೆಸ್ ಮಾಡ್ಕೊಂಡು ಎರಡು ಡಬಲ್ ಕೊಟೇಶನ್ ಕೊಡೋದು. ಆಮೇಲೆ ಈಗ ನೆಕ್ಸ್ಟ್ ಮತ್ತೆ ಮೆಸೇಜನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ What is computer? Okay, ಇಲ್ಲಿ what is computer ಅಂತೇಳಿ ನಾನು ಇಲ್ಲಿ ಮೆಸೇಜನ್ನು ಟೈಪ್ ಮಾಡಿಕೊಂಡಿದ್ದೀನಿ. ಸೊ ಮತ್ತು ಇದಕ್ಕೂ ಕೂಡ ನಾನು ಏನು ಮಾಡ್ತೀನಿ, ಇಲ್ಲಿ ಪಿ ಕೊಡಬೇಕಾಗ್ತದೆ. ಸೊ ಇಲ್ಲಿ ಪಿ ಕೊಟ್ಟ ನಂತರ ಪ್ಯಾರಾಗ್ರಾಫ್ ಆಗ್ತದೆ. ಸೊ ಇಲ್ಲಿ ಮತ್ತೆ ಇಲ್ಲಿ ನಾನು font face, okay, font face equal to double ಕೊಟೇಶನ್ದಲ್ಲಿ font ಫೇಸನ್ನು ಹಾಕೋಣ. ಆಮೇಲೆ ನೆಕ್ಸ್ಟ್ ಇಲ್ಲಿ ಮೆಸೇಜನ್ನು ಕೊಡ್ತೀನಿ. ಓಕೆ, ಸೊ ಇಲ್ಲಿ ಗುಡ್ ಆಫ್ಟರ್ನೂನ್ ಅಂತೇಳಿ ಕೊಡ್ತೀನಿ. ಓಕೆ, ಗುಡ್ ಆಫ್ಟರ್ನೂನ್ ನಾವು ಯಾವುದು ಮೆಸೇಜನ್ನು ಇಲ್ಲಿ ಟೈಪ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಮತ್ತೆ ಇಲ್ಲಿ ಫಿ. ಓಕೆ, ನಾವು ಇವಾಗ ಏನು ಮಾಡಿದ್ದೇನಪ್ಪ ಅಂದ್ರೆ ಒಂದು 3 ಮೆಸೇಜ್ ನಾನು ಟೈಪ್ ಮಾಡ್ಕೊಂಡಿದ್ದೀನಿ. Welcome to HTML coding, ಆಮೇಲೆ what is computer, good afternoon ಅಂತೇಳಿ ಒಂದು 3 ಮೆಸೇಜನ್ನು ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟಕ್ಕೆ ನಾನು ಅಪ್ಲೈ ಮಾಡಿ ಇಲ್ಲಿ ತೋರಿಸ್ತೀನಿ. ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಬಾಡಿಯನ್ನು ಕ್ಲೋಸ್ ಮಾಡ್ಕೋಬೇಕಾಗ್ತದೆ. ಓಕೆ, ಬಾಡಿ ಕ್ಲೋಸ್ ಅಂದರೆ ನಾವು ಮೆಸೇಜನ್ನು ಟೈಪ್ ಮಾಡೋದು ಸ್ಟಾಪ್ ಮಾಡಬೇಕಾಗಿತ್ತಪ್ಪ ಅಂದ್ರೆ ನಾವಿಲ್ಲಿ ಬಾಡಿ ಕ್ಲೋಸ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲಿ ಲಾಸ್ಟ್ HTML close ಮಾಡ್ಕೋಬೇಕು. ಇಷ್ಟು ಮಾಡಿದ ನಂತರ ನಾನು ಇಲ್ಲಿ ಸೇವ್ ಮಾಡ್ಕೋಬೇಕು. ಓಕೆ, ಇಷ್ಟೆಲ್ಲ ಟೈಪ್ ಮಾಡಿದ ನಂತರ ಇಲ್ಲಿ ಕಂಟ್ರೋಲ್ ಎಸ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಕಂಟ್ರೋಲ್ ಎಸ್ ಮಾಡ್ತೀನಿ. ಕಂಟ್ರೋಲ್ ಎಸ್ ಮಾಡಿದ ನಂತರ ಆಮೇಲೆ ರನ್ ಮಾಡಿದ ನಂತರ ಈಗ ನಾವು ಫಾಂಟ್ ಸ್ಟೈಲನ್ನು ಚೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ. ಮೊದಲು ಕಂಟ್ರೋಲ್ ಎಸ್ ಮಾಡಿದ ನಂತರ ನಾನು ಇಲ್ಲಿ ಎಫ್ದಲ್ಲಿ ಸೇವ್ ಮಾಡ್ಕೋತೀನಿ, ಲೋಕಲ್ ಡಿಸ್ಕ್ ಎಫ್ದಲ್ಲಿ. ಓಕೆ, ಇಲ್ಲಿ ಎಫ್ದಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದರೆ ಫಾಂಟ್ ಫೇಸ್ ಅಂತೇಳಿ ನೇಮನ್ನು ಕೊಡ್ತೀನಿ. Okay, font face dot HTML. Okay, font face dot HTML ಅಂತೇಳಿ ನಾನು ಇಲ್ಲಿ ಲೋಕಲ್ ಡಿಸ್ಕ್ ಎಫ್ದಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ಸೇವ್ ಅಂತೀನಿ. ಸೊ ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಓಪನ್ ಮಾಡಿ ನೋಡಬೇಕಾಗಿತ್ತಂದರೆ ಇಲ್ಲಿ ಇಂಟರ್ನೆಟ್ ಎಕ್ಸ್ಪ್ಲೋರ್ ಓಪನ್ ಮಾಡ್ಕೋತೀನಿ. ಆಮೇಲೆ ಇಲ್ಲಿ ಕಂಟ್ರೋಲ್ ಓ ಮಾಡ್ಕೋಬೇಕು. ಕಂಟ್ರೋಲ್ ಓ ಮಾಡಿದ ನಂತರ ಇಲ್ಲಿ ನಾವು ಲೋಕಲ್ ಡಿಸ್ಕ್ ಎಫ್ದಲ್ಲಿ ಬರಬೇಕು. ಸೊ ಇವಾಗ ನಾನು ಇಲ್ಲಿ ಫಾಂಟ್ ಫೇಸ್ ಅಂತೇಳಿ ಇಲ್ಲಿ ಫೈಲ ಸೇವ್ ಆದದ್ದು ಬಂದಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಓಪನ್ ಅನ್ಬೇಕು. ಓಪನ್ ಆದ ನಂತರ ನಾವು ಮೆಸೇಜ ಒಂದು ಫಾಂಟ್ದಲ್ಲಿ ಟೈಪ್ ಮಾಡಿದ್ದೀವಲ್ಲ, ಅದೇ ಮೆಸೇಜಲ್ಲಿ ಡಿಸ್ಪ್ಲೇ ಆಗಿದೆ. ಆದರೆ ನಾವು ಇನ್ನೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಅಲ್ಟ್ ಟ್ಯಾಬ್ ಪ್ರೆಸ್ ಮಾಡಿದರೆ ಇಲ್ಲಿ ಮತ್ತು ಕೋಡಿಂಗ್ ಇಲ್ಲಿ ಬರ್ತದೆ. ಸೊ ಇಲ್ಲಿ ನಾವು ಫಾಂಟ್ ಫೇಸನ್ನು ಅಪ್ಲೈ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಇಟ್ಟು font face equal to double quotation ಏನು ಎರಡೂ ಡಬಲ್ ಕೊಟೇಶನ್ ನಡ್ಕೊಳ್ಳಿ ನಾವು ಇಲ್ಲಿ ಕರ್ಸರನ್ನು ಇಟ್ಟು ಸೊ ಇಲ್ಲಿ ಫಾರ್ಮ್ಯಾಟ್ದಲ್ಲಿ ಬರಬೇಕು. ಇಲ್ಲಿ ಫಾಂಟ್ದಲ್ಲಿ ಹೋಗಿ ನಮಗೆ ಬೇಕಂತ ಫಾಂಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದು. ಓಕೆ, ಸೊ ಇವಾಗ ನಾನು ಒಂದು ಫಾಂಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ, Arial rounded MT. Okay, so ಇದು ಏರಿಯಲ್ ರೌಂಡೆಡ್ MT ಅಂತ ಹೇಳಿದೆ. ಸೊ ಇದು ಇದ್ರ ಮೇಲೆ ಇಟ್ಟು ಕರ್ಸರನ್ನು ಇಟ್ಟು ಕಂಟ್ರೋಲ್ ಸಿ ಮಾಡ್ಕೊಳ್ಳೋದು. ಕಂಟ್ರೋಲ್ ಸಿ ಅಂದರೆ ಕಾಪಿ ಆಗ್ತದೆ. ಸೊ ಇದನ್ನು ಕ್ಲೋಸ್ ಮಾಡೋದು. ಇಲ್ಲಿ ಬಂದು ಕಂಟ್ರೋಲ್ ವಿ ಮಾಡ್ಕೋಬೇಕು. Control V. Okay, Arial rounded MT ಅಂತೇಳಿ ಇಲ್ಲಿ ಫಾಂಟ್ ಫೇಸ್ ಈ ಒಂದು welcome to HTML coding ಈ ಒಂದು ಮೆಸೇಜ್ಗೆ ಏನಾಗ್ತದೆ, ಇಲ್ಲಿ Arial rounded MT font apply ಆಗ್ತದೆ. ಸೊ ಇಲ್ಲಿ ಒಂದು ಕರ್ಸರ್ ಇಡ್ತೀನಿ. ಮತ್ತು ಇಲ್ಲಿ ಪುನಃ ಇಲ್ಲಿ ಏನು ಬರಬೇಕು, ಫಾರ್ಮ್ಯಾಟ್ದಲ್ಲಿ ಬರೆದು ಫಾಂಟ್ದಲ್ಲಿ ಹೋಗಿ ಮತ್ತೆ ಇಲ್ಲಿ ನಾನೊಂದು ಫಾಂಟ್ ತೊಗೊಳ್ತೀನಿ. ಓಕೆ, ಸೊ ನಮಗೆ ಬೇಕಂತ ಇಲ್ಲಿ ಫಾಂಟ್ ಮೇಲೆ ಇಲ್ಲಿ ಎಲಿಫೆಂಟ್ ತಗೋತೀನಿ. ಸೊ ಇಲ್ಲಿ ಎಲಿಫೆಂಟ್ ಅಂತ ತಗೊಂಡ ನಂತರ ಇಲ್ಲಿ ಕಂಟ್ರೋಲ್ ಸಿ, ಕಂಟ್ರೋಲ್ ಸಿ ಮಾಡಿ ಇದನ್ನು ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿದ ನಂತರ ಇಲ್ಲಿ ಕಂಟ್ರೋಲ್ ವಿ ಮಾಡೋದು. ಓಕೆ, ಸೊ ಇದಕ್ಕೆ ಮತ್ತೆ ಕಂಟ್ರೋಲ್ ಎಸ್. ಇದಕ್ಕೆ ಫಾಂಟ್ ಫೇಸನ್ನು ನಾವಿಲ್ಲಿ ಚೇಂಜ್ ಮಾಡ್ಕೊಳ್ಳೋಣ. ಮತ್ತೆ ಪುನಃ ಇಲ್ಲಿ ಫಾರ್ಮ್ಯಾಟ್, ಫಾಂಟ್, ಫಾಂಟ್ದಲ್ಲಿ ಬಂದು ಇಲ್ಲಿ ನಾವಿಲ್ಲಿ ಏನು ಮಾಡಬೇಕಾಗ್ತದೆ, ನಮ್ಗೆ ಬೇಕಂತ ಒಂದು ಫಾಂಟನ್ನು ಸೆಲೆಕ್ಟ್ ಮಾಡ್ಕೊಂಡು. ಓಕೆ, ಸೊ ಇಲ್ಲಿ ಇಂಪ್ಯಾಕ್ಟ್ ಆಗ್ತಿದೆ. ಸೊ ಇಂಪ್ಯಾಕ್ಟ್ ಮೇಲೆ ಮೌಸನ್ನು ಕ್ಲಿಕ್ ಮಾಡೋದು, ಕಂಟ್ರೋಲ್ ಸಿ ಮಾಡೋದು. ಕಂಟ್ರೋಲ್ ಸಿ ಮಾಡಿ ಇದನ್ನು ಕ್ಲೋಸ್ ಮಾಡ್ಕೋತೀನಿ. ಕ್ಲೋಸ್ ಮಾಡಿದ ನಂತರ ಇಲ್ಲಿ ಕಂಟ್ರೋಲ್ ವಿ ಮಾಡ್ಕೋತೀನಿ. ಸೊ ಕಂಟ್ರೋಲ್ ವಿ ಮಾಡಿ, ಸೊ ಇಂಪ್ಯಾಕ್ಟ್ ಇಲ್ಲಿ ಒಂದು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಏರಿಯಲ್ ರೌಂಡೆಡ್ ಎಂಪ್ಟಿ ಮತ್ತು ಎಲಿಫೆಂಟ್ ಮತ್ತು ಇಲ್ಲಿ ಇಂಪ್ಯಾಕ್ಟ್, ಮೂರು ಫಾಂಟ್ ಫೇಸನ್ನು ನಾವು ತೊಗೊಂಡಿದ್ದೀವಿ. ಸೊ ಈಗ ಕಂಟ್ರೋಲ್ ಎಸ್ ಮಾಡ್ತೀನಿ. ಮತ್ತೆ ಪುನಃ ಅಲ್ಟ್ ಟ್ಯಾಬ್ ಮಾಡು. ನಮ್ಮದು ಒರಿಜಿನಲ್ ಏನು ಒಂದು ಫಸ್ಟ್ ನಾವು ಔಟ್ಪುಟ್ ನೋಡಿದ್ದೀವಲ್ಲ, ಆ ಒಂದು ಮೆಸೇಜ್ ಇದ್ದಿರ್ತದೆ. ಸೊ ಇಲ್ಲಿ ಕೀಬೋರ್ಡ್ದಲ್ಲಿ ನೀವು F5 press ಮಾಡ್ಕೋಬೇಕು. ಓಕೆ, ಸೊ ಇಲ್ಲಿ F5 press ಮಾಡಿದ ನಂತರ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಫಾಂಟ್ ಎಲ್ಲನೂ ಚೇಂಜ್ ಆಗಿದ್ದಾವೆ. ಓಕೆ, ಇಲ್ಲಿ ನಾವು ಯಾವ್ಯಾವ ಫಾಂಟ್ ಅಪ್ಲೈ ಮಾಡಿದ್ದೀವಲ್ಲ, ಆ ಫಾಂಟ್ ಫೇಸ್ ಇಲ್ಲಿ ಅಪ್ಲೈ ಆಗಿದೆ. ಸೊ ಈ ಪ್ರಕಾರ ನಾವು HTMLದಲ್ಲಿ ಒಂದು ಡಿಫ್ರೆಂಟ್ ಆದಂಥ ಒಂದು ಫಾಂಟ್ ಸ್ಟೈಲ್ಗಳನ್ನು ನಮ್ಮ ಮೆಸೇಜ್ಗಳಿಗೆ ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾನು how to apply font face in HTML coding, HTML ಕೋಡಿಂಗ್ದಲ್ಲಿ ಒಂದು ಮೆಸೇಜ್ಗಳಿಗೆ ಯಾವ ರೀತಿಯಾಗಿ ಫಾಂಟ್ ಫೇಸನ್ನು ಚೇಂಜ್ ಮಾಡ್ಕೊಳ್ಳೋದು, ಅಪ್ಲೈ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಕ್ಲಾಸೊಂದಿಗೆ, ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.